ಮೃಗಾಲಯದಲ್ಲಿನ ಒಂದು ದಿನ. ಮಕ್ಕಳೇ, ಸೂಚನಾ ಫಲಕ ಮತ್ತು ಭಿತ್ತಿ ಪತ್ರಗಳ ಕಡೆ ಗಮನ ಹರಿಸಿ. ಟೀಚರ್, ಸೂಚನಾ ಫಲಕ ಎಂದರೇನು? ಸೂಚನೆಯನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು.
ಟೀಚರ್, ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಅಲ್ಲಿ ಬರೆದಿದೆ ಏಕೆ? ಅನುಶ್ರೀ, ನಾವು ರಸ್ತೆ ದಾಟುವುದರಿಂದ ಚಾಲಕರು ವಾಹನಗಳನ್ನು ಎಚ್ಚರಿಕೆಯಿಂದ ಚಲಾಯಿಸಬೇಕು ಎನ್ನುವ ಕಾರಣಕ್ಕಾಗಿ ಫಲಕವನ್ನು ಬರೆದಿದೆ. ಅಲ್ಲಿ ಅಂಟಿಸಿರುವುದು ಸೂಚನಾ ಫಲಕವೇ ಟೀಚರ್?
ಅಲ್ಲ ಸ್ವಾತಿ, ಅದು ಭಿತ್ತಿಪತ್ರ.
ಭಿತ್ತಿಪತ್ರ ಎಂದರೇನು ಟೀಚರ್?
ಮಕ್ಕಳೇ, ಭಿತ್ತಿ ಅಂದ್ರೆ ಗೋಡೆ. ಗೋಡೆಗೆ ಅಂಟಿಸಿರುವ ಪತ್ರಗಳೇ ಭಿತ್ತಿಪತ್ರ.
ಅಲ್ಲಿ ನೋಡಿ, ಮೃಗಾಲಯಕ್ಕೆ ದಾರಿ ಎಂದು ಬರೆದಿದೆ.
ಹೌದು, ಅದು ಸೂಚನಾ ಫಲಕ.
ಮಕ್ಕಳೇ, ಈಗ ನಾವೆಲ್ಲರೂ ಈ ಫಲಕದಲ್ಲಿನ ಬಾಣದ ಗುರುತಿನಂತೆ ಬಲಕ್ಕೆ ತಿರುಗಿ ಹೋಗೋಣ. ನಾನು ಟಿಕೆಟ್ ತರುವೆ, ನಂತರ ಎಲ್ಲರೂ ಒಳಗೆ ಹೋಗೋಣ.
ಪಕ್ಷಿಗಳ ವಿಭಾಗಕ್ಕೆ ದಾರಿ. ಎಚ್ಚರಿಕೆ, ಪ್ರಾಣಿಗಳನ್ನು ಹಿಂಸಿಸಬಾರದು.